ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಶತಯಗತಾಯ ಈ ಸಾಲಿನ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸುನಿಲ್ ಬೋಸ್ ರವರಿಗೆ ಕ್ಷೇತ್ರದ ಮತದಾರರು ಹೆಚ್ಚಿನ ಬಹುಮತ ನೀಡುವ ಮೂಲಕ ಗೆಲುವು ತಂದುಕೊಡಬೇಕು ಎಂದು ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ಮನವಿಯನ್ನು ಮಾಡಿರುತ್ತಾರೆ.
ನಮ್ ಶಕ್ತಿ ತುಂಬಬೇಕು ಅಂದ್ರೆ ದಯವಿಟ್ಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸುನೀಲ್ ಬೋಸ್ ಅವರಿಗೆ ಕ್ರಮ ಸಂಖ್ಯೆ 3 ಹಸ್ತದ ಗುರುತಿಗೆ ಮತ ನೀಡೋ ಮುಖಾಂತರ ಅವ್ರನ್ನ ಹೆಚ್ಚಿನ ಮತಗಳು ಕೊಟ್ಟು ಆಯ್ಕೆ ಮಾಡ್ಕೊಡ್ಬೇಕು. ಯಾಕಂದ್ರೆ ಇವತ್ತು ಏನ್ ಪರಿಸ್ಥಿತಿ ಇದೆ ಅಂದ್ರೆ, ನಮ್ಮ ಏನು ಸರ್ಕಾರ ಇವತ್ತು ಹೇಳಿದಂತ ನುಡಿದಂತೆ ನಡೆದಿರುವಂತ ಸರ್ಕಾರ ಅಂತಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರು, ಡಿ.ಕೆ. ಶಿವಕುಮಾರ್ ನೇತೃತ್ವದಲ್ಲಿ ಸಾಕಷ್ಟು ಕೆಲಸಗಳು ಮಾಡ್ತಿದ್ರು. ಇವತ್ತೇನು ಮಹದೇವ ಪ್ರಸಾದ್ ಅವರು ಇದ್ದಂತ ಸಮಯದಲ್ಲಿ ಆದಂತ ಕೆಲಸಗಳು ಇನ್ನೂ ಮುಂದುವರಿತಿದೆ. ಇವತ್ತು ಇದೇ ಇಲ್ಲೇ ವಡ್ಗೆರೆ ಇದು ಗ್ರಾಮ ಪಂಚಾಯತಿ ಕಟ್ಟಡ ಉದ್ಘಾಟನೆ ಆಗಿಲ್ಲ, ಅಥವಾ ಇದು ನಮ್ಮ ಅಂಬೇಡ್ಕರ್ ಶಾಲೆ ಒಂದು ಗುದ್ಲಿ ಪೂಜೆ ಮಾಡಿಲ್ಲ. ಈ ತರ ಸಾಕಷ್ಟು ಏನೇನೋ ಸಮಸ್ಯೆ ಅಭಿವೃದ್ಧಿ ಮಾಡೋಂಥ ಕೆಲಸಗಳನ್ನೇ ಮಾಡಿಲ್ಲ ಇವರು. ಇವತ್ತು ಮಾಡದೆ ನಾನು ಸುಮ್ನೆ ಅವ್ರ ಹಂಗೆ ಹಿಂಗೆ ಅಂತಾರೆ. ಇವತ್ತೇನು ವಡ್ಗೆರೆ ಕೆರೆಗೆ ನೀರ್ ಬಿಡಿಸೋಂಥ ಕಾರ್ಯಕ್ರಮನೂ ಅಷ್ಟೇ, ಅದು ಖಂಡಿತವಾಗ್ಲೂ ನನ್ನ ಜವಾಬ್ದಾರಿ. ನಾನು ಖಂಡಿತವಾಗ್ಲೂ ಈ ರಾಜ್ಯದಲ್ಲಿ ಬಿಡಿಸೋಂಥ ವ್ಯವಸ್ಥೆ ಮಾಡ್ತೀನಿ. ಯಾಕಂದ್ರೆ ಒಬ್ಬ ಶಾಸಕನಾಗಿ ಒಬ್ಬ ಅದು ಜವಾಬ್ದಾರಿಯುತ ಒಂದು ಸ್ಥಾನದಲ್ಲಿರುವಾಗ ಅದನ್ನ ಮಾಡ್ಬೇಕಾಗಿರೋದು ನಮ್ ಕರ್ತವ್ಯ, ನನ್ ಕರ್ತವ್ಯ. ಆದ್ರೆ ಹಿಂದೆ ಅವ್ರು ಏನ್ 2021ರಲ್ಲಿ ನೀರಿನ ಸಮಸ್ಯೆ ಆಯ್ತು ಏನೋ ಗೊತ್ತಿಲ್ಲ ನನ್ಗೆ. ಅವತ್ ಏನ್ ಮಾಡಿದಾರೆ, ಒಂದ್ ಮೀಟಿಂಗ್ ಅಲ್ಲಿ ಒಂದ್ ವರ್ಷ ಆ ಕಡೆಗೆ ಒಂದ್ ವರ್ಷ ಈ ಕಡೆಗೆ ಅಂತ ಒಂದು ಪ್ರೊಸೀಡಿಂಗ್ಸ್ ಮಾಡಿ ಮೀಟಿಂಗ್ ನ ಸೈನ್ ಮಾಡಿದ್ದಾರೆ ಮಂತ್ರಿಗಳು, ಆಗಿದ್ದಂತ ಮಂತ್ರಿಗಳು. ಆದ್ರೆ ಇವತ್ತು ಎಲ್ಲ ಒಂದ್ ಕಡೆ ನಾನು ರೈತರು ಹೋರಾಟ ಹೊರಟಾಗ ಕೇಳಿದಾಗ MLA ಅವರು ತಪ್ಪಿಸ್ಕೊಳಕ್ ಹೇಳ್ತಾರೆ ಅಂತ. ನಾವು ತಪ್ಪಿಸ್ಕೊಳ್ಳೋ ಜನನೇ ಅಲ್ಲ. ನಾವು ಗೆದ್ದಾಗ್ಲಿಂದಾನು ಕ್ಷೇತ್ರದಲ್ಲಿ ಇದ್ದೀನಿ, ಸೋತಾಗ್ಲೂ ಕ್ಷೇತ್ರದಲ್ಲಿ ಓಡಾಡಿದ್ದೀನಿ. ಸೊ ನನ್ಗೆ ಯಾವುದೇ ತರದ ತಪ್ಪಿಸ್ಕೊಂಡು ಓಡಾಡ ಅಂತ ಇಲ್ಲ. ಆಯ್ತದೆ ಅಂದ್ರೆ ಆಯ್ತದೆ, ಆಗಲ್ಲ ಅಂದ್ರೆ ಆಗಲ್ಲ. ಈಗ ಆಗಲ್ಲ ಅಂದ್ರೆ ಈ ವ್ಯವಸ್ಥೆಗೆ ಏನಕ್ಕೆ ಆಗಲ್ಲ ಅನ್ನೋದು ಅರ್ಥ ಆಗಂಗೆ ಹೇಳ್ಬೇಕು. ಸುಮ್ನೆ ಆಗಲ್ಲ ಅಂದ್ರೂ ಅದು ಉಡಾಫೆತನ ಆಗ್ತದೆ. ಇವತ್ತು ಹೇಳಿದ್ದಾರೆ ನಮ್ಗೆ ಇಂಜಿನಿಯರ್ಗಳು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಹೇಳಿದ್ದಾರೆ, ಖಂಡಿತವಾಗ್ಲೂ ಬಿಡಿಸೋಂಥ ವ್ಯವಸ್ಥೆ ಮಾಡ್ತೀವಿ ಅಂತ. ಖಂಡಿತವಾಗ್ಲೂ ಬಿಡಿಸ್ತೀವಿ. ಯಾಕಂದ್ರೆ ಅದು ನಮ್ಮ ತಂದೆಯವ್ರು ಮಾಡಿದ ಪ್ರಾಜೆಕ್ಟ್. ಇವತ್ತು ಅದನ್ನ ನಾನು ಮಾಡ್ಲೇಬೇಕು, ಅದನ್ನ ಮುಂದುವರ್ಸ್ಲೇಬೇಕು. ಅದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಡೀ ನಮ್ಮ ಕ್ಷೇತ್ರಕ್ಕೆ ಅನುಕೂಲ ಆಗಂತ ರೀತಿ ಕೆಲಸ ಮಾಡ್ಬೇಕು. ಯಾಕಂದ್ರೆ ಇವತ್ತು ಇನ್ನೂ 110 ಕೆರೆಗಳು ಏನು ಇದೆ, ಇವರು ಹಿಂದೆ ಸರ್ಕಾರದಲ್ಲಿ DPR ಮಾಡಿದ್ರು, ನಿರಂಜನ್ ಇದ್ದಾಗಲೇ DPR ಮಾಡಿದ್ರು ಅಷ್ಟೇ, ಹಣಕಾಸು ಬಿಡುಗಡೆ ಆಗಿಲ್ಲ. ಅದನ್ನು ಕೂಡ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀನಿ. ಅದನ್ನು ಅವರು ಮುಂದಿನ ದಿನಗಳು ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಅದನ್ನೂ ಮಾಡಿಸ್ತೀವಿ. ಇವರು ಹೋದ್ ಕಡೆ ಎಲ್ಲ ಏನಂತೀರ, 110 ಕೆರೆ ನೀರು ತುಂಬಿಸ್ತೀವಿ ತುಂಬಿಸ್ತೀವಿ ಅಲ್ಲ, ಅದು ಬರೀ DPR ಏನು ಅಂದ್ರೆ ಪ್ಲಾನ್ ಮಾಡಿದ್ದಾರೆ ಅಷ್ಟೇ ಹೊರತು ಅದಕ್ಕೆ ಯಾವುದೇ ತರದ ಮುಂದುವರೆದು ಏನೂ ಆಗಿಲ್ಲ. ಸೊ ಹಾಗಾಗಿ ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ನೀವೆಲ್ಲ ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕೋ ಮುಖಾಂತರ ಮುಂದಿನ ದಿನಗಳಲ್ಲಿ ನಮ್ಮ ಶಕ್ತಿ ತುಂಬಬೇಕು, ಪಕ್ಷಕ್ಕೂ ಶಕ್ತಿ ತುಂಬಬೇಕು, ಜೊತೆಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮುಂದುವರ್ಸ್ಕೊಂಡು ಹೋಗಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಯಾಕಂದ್ರೆ ಕಳೆದ 5 ವರ್ಷದಿಂದ ಯಾವುದೇ ತರದ ಮನೆಗಳು ಬಂದಿರಲಿಲ್ಲ. ಇವತ್ತು ಎರಡನೇ ಬಿಲ್, ಮೂರನೇ ಬಿಲ್ಲು ನಮ್ಮ ಸರ್ಕಾರದಲ್ಲಿ ಆಗಿದಂತ ಮನೆಗಳು ಹಿಂದೆ 13ರಿಂದ 18ರಲ್ಲಿ ಇವತ್ತು ಬಿಲ್ಗಳು ಬರ್ತಾ ಇದೆ. ಸೊ ಇನ್ನೂ ಹೊಸ ಮನೆಗಳು ಆಗ್ಬೇಕಾಗಿದೆ. ಸೊ ಹಂಗಾಗಿ ದಯವಿಟ್ಟು ನೀವೆಲ್ಲ ಇನ್ನೂ ನಂಗೆ 4 ವರ್ಷ ಅವಧಿ ಇದೆ, ಖಂಡಿತವಾಗ್ಲೂ ಹಂತ ಹಂತವಾಗಿ ಅವಧಿಯಲ್ಲಿ ಆಗಂತ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲ.